ಫ್ರೆಂಡ್ಸ್, ಇವತ್ತು ರಾಗಿ ರೊಟ್ಟಿ ಉಚ್ಚಳ್ ಚಟ್ನಿ ಮಾಡ್ತಿದ್ದೀನಿ. ಅದಕ್ಕೆ ಉಚ್ಚಳ್ಳು ಹುರ್ಕೋತಾ ಇದ್ದೀನಿ ನೋಡಿ. ಉಚ್ಚಳ್ಳು ಹುರಿದ್ಮೇಲೆ ಬೇರೆ ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೊಳ್ಳೋಣ ಬನ್ನಿ. ಸ್ವಲ್ಪ ಕಡಲೆ ಬೀಜ ಸೇರಿಸ್ತೀನಿ ಫ್ರೆಂಡ್ಸ್. ಇವಾಗ ಕಡಲೆ ಬೀಜ ಚೆನ್ನಾಗಿ ಬಾಡಿಸೋಣ. ಕಡಲೆ ಬೀಜ ನೋಡಿ, ಒಂದೂವರೆ ಸ್ಪೂನಷ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕಷ್ಟು ಹಾಕೋಬೇಕು, ಮನೆಗೆ ತಕ್ಕಷ್ಟು ಕಡಲೆ ಬೀಜ ಹಾಕಿದ್ದೀನಿ. ಅದನ್ನು ಅದನ್ನು ಬಾರಿಸ್ಕೊಳ್ಳೋಣ. ಕಡಲೆ ಬೀಜ ಆದಮೇಲೆ ತೆಂಗಿನಕಾಯಿ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಅದು ಒಂದೇ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಒಂದೇ ಒಂದು ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕಷ್ಟು ಬ್ಯಾಡಗೆ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ನೋಡಿ. ಅದಾದಮೇಲೆ ಮಿಕ್ಕಿದ್ದು ಬೇರೆ ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೊಳ್ಳೋಣ ಬನ್ನಿ ಫ್ರೆಂಡ್. ಒಂದೇ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋದ್ಮೇಲೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ ನೋಡಿ. ಸ್ವಲ್ಪ ಒಣಗಿರೋದಿದ್ದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಸೇರಿಸಿ ಇನ್ನೊಂದು ಸ್ವಲ್ಪ ಹುಣ್ಸೆಹಣ್ಣು ಸೇರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹುಣ್ಸೆಹಣ್ಣು ಆದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಸೇ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ. ಅದೆಲ್ಲ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇದೆಲ್ಲ ಬಾಡಿದಾದಮೇಲೆ ಮಿಕ್ಸಿಗೆ ಹಾಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಅದನ್ನು ಕಡಲೆ ಬೀಜ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಏನು ಬೆಳ್ಳುಳ್ಳಿ, ತೆಂಗಿನಕಾಯಿ, ಖಾರದ ಮೆಣಸಿನ್ಕಾಯಿ ಎಲ್ಲ ಏನು ಹುರಿದಿದೆ ಅದೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಹುಚ್ಚೆಳ್ಳು ಆಮೇಲೆ ಹಾಕ್ಕೋಬೇಕು. ಈಗ ಫಸ್ಟು ಇವೆಲ್ಲ ರುಬ್ಕೊಳ್ಳೋಣ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ಇದು ರುಬ್ಬಾದ್ಮೇಲೆ ಹುಚ್ಚೆಳ್ಳು ಸೇರಿಸ್ಕೊಳ್ಳೋಣ. ಮೊದಲೇ ಹುಚ್ಚೆಳ್ಳು ಹಾಕ್ಬಿಟ್ರೆ ಸ್ವಲ್ಪ ಎಲ್ಲ ಅಂಟ್ರಿಸ್ತಾ ಇರುತ್ತೆ. ಅದಕ್ಕೆ ಫಸ್ಟು ಇದನ್ನು ರುಬ್ಕೊಳ್ಳೋಣ ಬನ್ನಿ. ನೋಡಿ, ತರ್ತರಿಯಾಗಿ ರುಬ್ಕೊಂಡಾದ್ಮೇಲೆ ಈಗ ಹುಚ್ಚೆಳ್ಳು ಸೇರಿಸ್ಕೊಳ್ಳೋಣ ನೋಡಿ. ಮೊದಲೇ ಹುಚ್ಚೆಳ್ಳು ಸೇರಿಸ್ಬಿಟ್ರೆ ತುಂಬ ಕಚ್ಕೋತಾ ಇರುತ್ತೆ, ಒಂಥರ ಅಂಟು ಅಂಟ್ರಿಸ್ತಾ ಇರ್ತದೆ. ಅದಕ್ಕೆ ಈಗ ಹುಚ್ಚೆಳ್ಳು ಹಾಕ್ಬಿಟ್ಟು ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಅದನ್ನು ಉಪ್ಪು ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳೋಣ ಬನ್ನಿ.
ತರ್ತರಿಯಾಗಿ ನೋಡಿ ಹೆಂಗೆ ಬಾಡಿಸಿದ್ದೀನಿ, ಹಿಂಗೆ ರುಬ್ಬಿದ್ದೀನಿ, ಅದು ಹಾಕ್ಕೊಳ್ಳೋಣ. ನನಗೆ ತರ್ತರಿಯಾಗಿ ಬೇಡ, ಇವಾಗ ನಾನು ಚಟ್ನಿ ಮಾಡ್ತಿರೋದ್ರಿಂದ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಇದು ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ಅನ್ನದ ಮೇಲೆಲ್ಲ ತಿನ್ಬೋದು. ನಾನೀಗ ಚಟ್ನಿ ಮಾಡ್ಕೊತಾ ಇದ್ದೀನಿ ರೊಟ್ಟಿಗೋಸ್ಕರ, ಅದಕ್ಕೆ ನೋಡಿ ಈ ಥರ ಮಾಡಿದ್ದೀನಿ. ನೋಡಿ ಚಟ್ನಿ ಏನಾಗೈತೆ ಅಂತ. ಈಗ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಮಾಡ್ಕೊ ರಾಗಿ ರೊಟ್ಟಿ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇವಾಗ ಅದಕ್ಕೆ ಈರುಳ್ಳಿ, ಕ ಸ್ವಲ್ಪ ಕ್ಯಾ ಸಬ್ಸಿಗೆ ಸೊಪ್ಪು, ಒಂದೇ ಒಂದು ಸ್ವಲ್ಪ ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಇವೆಲ್ಲ ಕಲಿಸ್ಕೊಳ್ಳೋಣ. ಒಂದು ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ. ನೋಡಿ, ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಂಡು ಈಗ ಕಲಿಸ್ಕೊಳ್ಳೋಣ ಬನ್ನಿ. ಕಲಿಸ್ಕೊಂಡು ನಮಗೆ ಎಷ್ಟು ರಾಗಿ ಹಸಿಟ್ಟು ಬೇಕು ಅಷ್ಟು ಹಾಕ್ಕೊಳ್ಳೋಣ. ನಾನು ತಣ್ಣೀರೆಲ್ಲ ಕಲಿಸ್ಕೊತಾ ಇರೋದು, ಬಿಸಿನೀರಲ್ಲೆಲ್ಲ ಏನು ಕಲಿಸ್ಕೊತಾ ಇಲ್ಲ. ನೋಡಿ, ತುಂಬ ಈಸಿ ಮಾಡೋದು. ಸುಮ್ಮನೆ ಅದನ್ನೆಲ್ಲ ಬಿಸಿ ಮಾಡಿ ಕಲಸಿ ಅವೆಲ್ಲ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ನೋಡಿ, ಹೀಗೆ ಡೈರೆಕ್ಟ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ನನಗಿನ್ನೂ ಒಂದು ಸ್ವಲ್ಪ ಹಸಿಟ್ಟು ಬೇಕು ಅನ್ನಿಸ್ತು, ಅದಕ್ಕೆ ಹಸಿಟ್ಟು ಹಾಕೋತಾ ಇದ್ದೀನಿ. ನೋಡಿ, ಹಸಿಟ್ಟು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಕಲಿಸ್ಕೊಂಡಾದ್ಮೇಲೆ ಇವಾಗ ಡೈರೆಕ್ಟ್ ನೀರು ಹಾಕೋತಾ ಇದ್ದೀನಿ. ನೋಡಿ, ತಣ್ಣೀರೇ ಹಾಕ್ತಾಯಿದ್ದೀನಿ, ನಾನೇನು ಬಿಸಿನೀರು ಹಾಕ್ತಾಯಿಲ್ಲ ಫ್ರೆಂಡ್ಸ್. ಇದನ್ನು ನೋಡಿ ಎಷ್ಟು ಬೇಕಷ್ಟು ಕಲಿಸ್ಕೊಳ್ಳೋಣ. ತೆಳುನೂ ಬೇಡ, ಅಷ್ಟು ಗಟ್ಟಿನೂ ಬೇಡ, ಮೀಡಿಯಮ್ ನೋಡ್ಬಿಟ್ಟು ಕಲಿಸ್ಕೊಳ್ಳೋಣ. ನೋಡಿ, ಹಿಂಗಾಯ್ತು ಇವಾಗ. ನೋಡಿ, ಎಲ್ಲ ಕಲಿಸ್ಕೊಳ್ಳೋಣ. ನೋಡಿ, ರೆಡಿ ಆಯಿತು ಎಲ್ಲ. ಎಲ್ಲ ರೆಡಿ ಆಗೈತೆ ಇವಾಗ.
ನೋಡಿ ರೆಡಿ ಆಯ್ತು ಇವಾಗ. ನೋಡಿ ರೆಡಿ ಆದಮೇಲೆ ಪೇಪರ್ ಪ್ಲೇಟ್ ಮೇಲೆ ಇವಾಗ ಪೇಪರ್ ಮೇಲೆ ಕಲಿಸ್ಕೊಳ್ಳೋಣ ಬನ್ನಿ. ಹೋಳಿಗೆ ಪೇಪರ್ ಮೇಲೆ ಸ್ವಲ್ಪ ಮೊದಲು ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕಿ ಸ್ವಲ್ಪ ಎಷ್ಟು ಬೇಕು ಅಷ್ಟು ಉಂಡೆ ಎತ್ಕೊಂಡು ತೆಳು ಕಲಿಸ್ಕೋಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ತೆಳು ಕಲಿಸ್ಕೊತಾ ಇದ್ದೀನಿ ಅಂತ. ಕಿತ್ತೋಗೋದು ಅದೆಲ್ಲ ಏನೂ ಆಗಲ್ಲ, ಎಲ್ಲಿ ಪೇಪರ್ಗೆಲ್ಲ ಅಂಟ್ರಿಸೋದು ಅದೆಲ್ಲ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನೀವು ಟ್ರೈ ಮಾಡಿ ಮತ್ತು ಫೀಡ್ಬ್ಯಾಕ್ ಕೊಡಿ ಹೇಗಿತ್ತು ಅಂತ. ನೋಡಿ ಫ್ರೆಂಡ್ಸ್, ಅದನ್ನು ನೋಡಿ ಎಷ್ಟು ಸ್ಮೂತಾಗಿ ಹೆಂಗೆ ಆಗ್ತೈತೆ ನೋಡಿ, ಎಷ್ಟು ಚೆನ್ನಾಗೈತೈತೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲಿ ಅಂಟ್ರಿಸೋದು ಕಿತ್ತೋಗೋದು ಅದೆಲ್ಲ ಏನೂ ಆಗಲ್ಲ. ನೋಡ್ಬೋದು ನೀವೇ ಹೆಂಗೆ ಬತ್ತೈತೆ ಅಂತ. ರೆಡಿ ಆಯ್ತು ಇವಾಗ. ಈಗ ಹಂಚು ಕಾಯಕ್ಕೆ ಇಕ್ಕಿದ್ದೀನಿ ನೋಡಿ, ಹಂಚ್ ಮೇಲೆ ಹಾಕೋಣ ಇವಾಗ ಕಾ ಇದನ್ನು ರಾಗಿ ರೊಟ್ಟಿನ. ಅದನ್ನು ಪೇಪರ್ ಏನು ಎತ್ತಬೇಕಾದ್ರೂ ಏನು ಕಿತ್ತೋಗಲ್ಲ, ನೀವೇ ನೋಡ್ಬೋದು. ಈಗ ರೊಟ್ಟಿ ಆಯಿತು ನೋಡಿ. ಅದನ್ನು ಮತ್ತೆ ಇನ್ನೊಂದು ಸತಿ ತಿರುವಾಕೊಳ್ಳೋಣ. ನೋಡಿ, ನೋಡಿದ್ರೆ ಒಂಚೂರು ಕಿತ್ತೋಗಲಿಲ್ಲ, ಏನೂ ಆಗಲಿಲ್ಲ. ಈಗ ಪ್ಲೇಟಿಗೆ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ರಾಗಿ ರೊಟ್ಟಿ ಎತ್ಕೊತಾ ಇದ್ದೀನಿ ಇವಾಗ. ನೋಡಿ ಎಲ್ಲೂ ಏನೂ ಕಿತ್ತೋಗಲಿಲ್ಲ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಟೇಸ್ಟಾಗಿ ಬಂತು ಅಂತ. ಇವಾಗ ಉಚ್ಚೆಳ್ ಚಟ್ನಿ ಸರ್ವ್ ಮಾಡ್ಕೊಂಡು ತಿನ್ನೋದೊಂದೇ ಬಾಕಿ. ನೋಡೋಣ ಸರ್ವ್ ಮಾಡಿ ಹೇಗಿತ್ತಂತ ಟೇಸ್ಟ್ ನೋಡೋಣ ಬನ್ನಿ. ನಾವು ತಿಂದು ನಮ್ಮ ಮಗಂಗೂ ಕೊಟ್ಟು ಟೇಸ್ಟ್ ಕೇಳೋಣ ಬನ್ನಿ ಫ್ರೆಂಡ್ಸ್. ಬನ್ನಿ ಹೆಂಗಿತ್ತು ಅಂತ. ಅದ್ರ ಮೇಲ್ಗಡೆ ಸ್ವಲ್ಪ ಬಿಸಿ ಬಿಸಿ ರೊಟ್ಟಿ ಜೊತೆ ತುಪ್ಪ ಹಾಕೊಂಡು ತಿಂದರೆ ಅದ್ರ ಮಜಾನೇ ಬೇರೆ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ನಾನು.
ರೊಟ್ಟಿ ಮೇಲೂ ಚಟ್ನಿ ಮೇಲೆ ಎರಡರ ಮೇಲೂ ತುಪ್ಪ ಹಾಕ್ತಾಯಿದ್ದೀನಿ ನಾನು. ಎರಡರ ಮೇಲೂ ತುಪ್ಪ ಹಾಕಿ ಈಗ ಟೇಸ್ಟ್ ಹೆಂಗಿತ್ತು ಅಂತ ನೋಡೋಣ ಬನ್ನಿ. ನಮ್ಮ ಮಗನೂ ಕೇಳೋಣ ಬನ್ನಿ. ನನ್ನ ಮಗ ಟೇಸ್ಟ್ ಹೆಂಗಿತ್ತು ಅಂತ ಹೇಳ್ತಾನೆ ನೋಡಿ ಫ್ರೆಂಡ್ಸ್. ಇವಾಗ ರಾಗಿ ರೊಟ್ಟಿ ಉಚ್ಚಲ್ ಚಟ್ನಿ ರೆಡಿ. ಟೇಸ್ಟ್ ಮಾಡಿ ನನ್ನ ಮಗ ಹೇಳ್ತಾನೆ. ನೀವು ನಿಮ್ಮನೇಲಿ ಟೇಸ್ಟ್ ಮಾಡಿ ಹೆಂಗಿತ್ತು ಅಂತ ನನಗೆ ಫೀಡ್ಬ್ಯಾಕ್ ಕೊಡಿ. ನೀವು ಹೇಳೋದು ಇಂ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನನಗೂ ಇನ್ನೂ ಹೊಸ ಹೊಸ ಅಡುಗೆ ಮಾಡೋಕ್ಕೆ ಸ್ವಲ್ಪ ಖುಷಿಯಾಗುತ್ತೆ. ನೋಡಿ ನನ್ನ ಮಗ ಟೇಸ್ಟ್ ಮಾಡ್ತಾನೆ. ನೀವೆಲ್ಲ ನೋಡ್ಬಿಟ್ಟು ನನಗೆ ಒಂದು ಲೈಕ್ಸು ಒಂದು ಕಮೆಂಟ್ಸ್ ಕೊಟ್ಟರೆ ಅದನ್ನೆಲ್ಲ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ನೋಡಿ ನೆಕ್ಸ್ಟ್ ಮುಂದಿನ ಬ್ಲಾಗಲ್ಲಿ ಸಿಗೋಣ. ಓಕೆ.